ಇವತ್ತು ಕೆ ಶಿವರಾಮ್ ಸಾಹೇಬರು ನಮ್ಮನ್ನ ಅಗಲಿ ಒಂದು ವರ್ಷ ಆಗಿದೆ. ಅವರ ನುಡಿ ನಮನ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಇಡೀ ಭಾರತದಲ್ಲೇ ಶೋಷಿತ ಸಮುದಾಯ ಒಂದರಿಂದ ಬಂದು ಇಂಗ್ಲಿಷ್ ಗೊತ್ತಿಲ್ಲದಲೆ ಕನ್ನಡದಲ್ಲೇ I A S ಅನ್ನ ಪಾಸ್ ಮಾಡಿದಂತ ಛಲ ಬಿಡದ ಛಲವಾದಿ ನಮ್ಮ ಕೆ ಶಿವರಾಮ್ ಸಾಹೇಬ್. ಇವತ್ತು ಅವರು ಡಿ ಸಿ ಆಗಿ, ಕಮಿಷನರ್ ಆಗಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಮಾಡಿದಂಥ ಕೆಲಸಗಳ ಬಗ್ಗೆ ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಅದ್ರ ಬಗ್ಗೆ ನಾನೇನು ಹೇಳ ಹೇಳಲಿಕ್ಕೆ ಹೋಗೋದಿಲ್ಲ. ಕೆ ಶಿವರಾಮ್ ಸಾಹೇಬರು ಯಾವತ್ತಿಗೂ ಒಂದು ಜಾತಿಗೆ, ಒಂದು ಜನಾಂಗಕ್ಕೆ ಸೀಮಿತವಾದಂಥ ವ್ಯಕ್ತಿ ಆಗಿರಲಿಲ್ಲ. ಎಲ್ಲ ಜನಾಂಗಗಳ, ಎಲ್ಲ ಸಮುದಾಯಗಳ ಏಳಿಗೆಗಾಗಿ ಕೆಲಸ ಮಾಡಿದಂಥವ್ರು ಕೆ ಶಿವರಾಮ್ ಸಾಹೇಬರು. ನಮ್ಮ ಸಮಾಜದಲ್ಲಂತೂ, ಅಟ್ಲೀಸ್ಟ್ ನಮ್ಮನೇಲಂತೂ, ನೋಡಪ್ಪ ನೀನ್ ಆದ್ರೆ ಅಂಬೇಡ್ಕರ್ ತರ ಆಗ್ಬೇಕು ಅಂತ ಹೇಳ್ತಾ ಇದ್ರು ಬಿಟ್ರೆ ಅವ್ರು ನೆಕ್ಸ್ಟ್ ಹೇಳ್ತಾ ಇದ್ದಿದ್ದು ನೀನು ಕೆ ಶಿವರಾಮ್ ಸಾಹೇಬ್ರ ತರ ಆಗ್ಬೇಕು ಅಂತ. ಅಂತ ಮೇರು ವ್ಯಕ್ತಿತ್ವ ಕೆ ಶಿವರಾಮ್ ಸಾಹೇಬ್ರು. ಆದ್ರೆ ದುರಾದೃಷ್ಟವಶಾತ್ ನಮ್ಮ ಸರ್ಕಾರಗಳಿಗೆ ಇನ್ನೂ ಕೆ ಶಿವರಾಮ್ ಸಾಹೇಬ್ರ ಬೆಲೆ ಗೊತ್ತಾಗ್ಲಿಲ್ಲ. ಅವರು ಸತ್ತು ಒಂದು ವರ್ಷ ಆದ ನಂತರವೂ ಕೂಡ ಛಲವಾದಿ ಸಮುದಾಯ ಒಂದು ವರ್ಷಗಳಿಂದ ಮನವಿಯನ್ನ ಮಾಡ್ತಾನೆ ಇದೆ ಸರ್ಕಾರಕ್ಕೆ, ಅವ್ರಿಗೆ ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡಬೇಕು ಅಂತ ಹೇಳಿ. ಆದ್ರೆ ಸರ್ಕಾರ ಇನ್ನೂ ಸರ್ಕಾರಕ್ಕೆ ಅದು ಇನ್ನೂ ಕೇಳಿ ಬಂದಿಲ್ಲ. ಅವ್ರಿಗೆ ಕೊಡ್ದಲ್ಲಿ ಇನ್ ಯಾರು ಕೊಡ್ತೀರ್ರಿ? ಕನ್ನಡವನ್ನ ಉಳಿಸಿ, ಕನ್ನಡವನ್ನ ಬೆಳೆಸಿ ಅಂತ ಹೇಳ್ತಾ ಇರುವಂತ ಸರ್ಕಾರ ಕನ್ನಡ ಮಾಧ್ಯಮದಲ್ಲಿ ಓದಿದಂತ ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳು ಗ್ರಾಮೀಣ ವಿದ್ಯಾರ್ಥಿಗಳಿಗೆ I A S I P S ಅನ್ನ ಕನ್ನಡದಲ್ಲಿ ಮಾಡ್ಬೋದು ಅಂತ ಕಲ್ಪನೆಯನ್ನ ಕಲ್ಪಿಸಿಕೊಟ್ಟಂತ ಕೆ ಶಿವರಾಮ್ ಸಾಹೇಬ್ರಿಗೆ ಇವತ್ತು ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟಿಲ್ಲ ಅಂದ್ರೆ ಇನ್ ಯಾರು ಕೊಡ್ತೀರಾ? ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾಗಿ ತಮ್ಮ ರಾಜಕೀಯ ಜೀವನವನ್ನ ಶುರು ಮಾಡಿದಂಥವ್ರು. ಇನ್ನಾದ್ರೂ ಅವ್ರು ಎಚ್ಚೆತ್ಕೊಳ್ಬೇಕು. ಛಲವಾದಿ ಸಮುದಾಯ ಮುಖ್ಯಮಂತ್ರಿಗಳಿಗೆ ಆಗ್ರಹವನ್ನ ಮಾಡ್ತದೆ, ಕೆ ಶಿವರಾಮ್ ಸಾಹೇಬ್ರಿಗೆ ನೀವು ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಟ್ರೆ ಕೇವಲ ಛಲವಾದಿ ಸಮುದಾಯಕ್ಕೆ ಮಾತ್ರ ಅಲ್ಲ, ಇಡೀ ಕನ್ನಡಿಗರಿಗೆ ನೀವು ಒಂದು ನ್ಯಾಯವನ್ನ ಮಾಡಿದಂತೆ ಆಗ್ತದೆ. ಹಾಗಾಗಿ ಅವ್ರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡಬೇಕು ಅಂತ ಆಗ್ರಹ ಮಾಡ್ಕೊಳ್ತೇನೆ.